ಹಾಗೂ ಎಲ್ಲ ಬಿಜೆಪಿಯ ಪ್ರಮುಖ ನಾಯಕರೇ, ಕ್ಷೇತ್ರದಿಂದ ಬಂದಂಥ ಎಲ್ಲ ಬಿಎಲ್ಒ ಟೂಗಳೇ ಹಾಗೂ ಎಲ್ಲ ಅಣ್ಣ ತಮ್ಮ ತಾಯಂದ್ರಿ, ಹೆಸರು ಹಾಕೋಲ್ಲ ಅಂದರೆ ಒಬ್ಬೊಬ್ರು ಹೆಸರು ಬಿಟ್ಟರೆ ತಪ್ಪು ತಗೋತಾರೆ, ಅದಕ್ಕೆ ಒಮ್ಮೆ ಹೇಳ್ಬಿಟ್ಟಿದ್ದೇವೆ. ವಿಶೇಷವಾಗಿ ರಾಜೇಂದ್ರ ಬಳ್ಳಪ್ಪಗಳು ಮತ್ತು ಸುಭಾಷ್ ಎಸ್ ಆರ್ ಎಫ್ ಮತದಾರ ಪರಿಷ್ಕರಣೆ ಬಗ್ಗೆ ಡಿಟೇಲ್ ಬಗ್ಗೆ ಹೇಳಿದ್ದಾರೆ. ಮತ್ತು ಜನರಲ್ ವಿಷಯ ಅಂದ್ರೆ ಸಂಜಯ್ ಪಾಟೀಲ್ ಇದ್ದಾರೆ, ಎಲ್ಲ ವಿಷಯ ಮುಗಿಸ್ಬಿಟ್ಟಾರೆ. ಅದಕ್ಕೆ ನಾವು ಸುಮ್ಮನೆ ಔಪಚಾರಿಕವಾಗಿ ಸ್ವಲ್ಪ ಮಾತಾಡಬೇಕಾಗ್ತದೆ. ಯಾಕಪ್ಪ ಎಸ್ ಆರ್ ಎಫ್ ಅಂದರೆ ಭಾಳ ಮಹತ್ವ ಅಂತ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶ ರಕ್ಷಣೆಗೋಸ್ಕರ ಮತ್ತು ಸಂವಿಧಾನ ರಕ್ಷಣೆಗೋಸ್ಕರ ಒಂದು ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ. ಅದಕ್ಕೆಲ್ಲ ನಾವು ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೋತೇವೆ. ಯಾಕಪ್ಪ ಅಂದ್ರೆ ಅಧಿನಿಯಮ ಮುನ್ನೂರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತನೇ ಸೂಚನೆ ಮೇರೆಗೆ ಈ ಒಂದು ಕಾನೂನು ರಚನೆ ಆಗಿ ನಮ್ಮ ಹತ್ತೊಂಬತ್ತು ನೂರ ಎಂಬತ್ತೇಳು ಮತ್ತು ಎರಡು ಸಾವಿರದ ನಾಲ್ಕು ಈ ಪರೀಕ್ಷೆ ಆಗಿದೆ. ನಂತರ ಆಗಿಲ್ಲ. ಕಳೆದ ಹನ್ನೊಂದು ಹನ್ನೊಂದು ವರ್ಷದ ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು ಆಗಿಲ್ಲ, ಇಪ್ಪತ್ತ್ಮೂರು ವರ್ಷ ಆಗಿಲ್ಲ ಆಗಿಲ್ಲ. ಅಮ್ಮ ಎಂಬತ್ತೇಳು ಮತ್ತು ಎರಡು ಸಾವಿರದ ನಾಲ್ಕು ಆದಾಗ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದ್ದಾಗ ಅಷ್ಟು ವಿಶೇಷ ಕಾಳಜಿ ವಹಿಸಿ ಮಾಡ್ತಿರಲಿಲ್ಲ, ಸುಮ್ಮನೆ ಮಾಮೂಲಿ ಮಾಡಿಬಿಡ್ತರು. ಅವಾಗ ಚುನಾವಣಾ ಆಯೋಗ ಅದೇ ಟೈಪ್ ಇತ್ತು. ಈಗಿನ ಚುನಾವಣಾ ಆಯೋಗ ಸ್ವತಂತ್ರ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಹೆಂಗೆ ನಡೀತಿದ್ರೆ ಆ ಟೈಪ್ ಸುಪ್ರೀಂ ಒಂದು ಸಂವಿಧಾನಬದ್ಧವಾಗಿ ಒಂದು ಸ್ವತಂತ್ರ ಸಂಸ್ಥೆಯಾಗಿ ಇಡೀ ದೇಶದಲ್ಲಿ ಒಂದು ಒಳ್ಳೆಯ ಕಾರ್ಯ ಮಾಡ್ತವೆ. ಆ ದುರ್ದೈವ ಸಂಗತಿ, ನೂರಾರು ವರ್ಷ ಇತಿಹಾಸ ಇದ್ದಂಥ ಕಾಂಗ್ರೆಸ್ ಪಕ್ಷ ಅದನ್ನು ವಿರೋಧ ಮಾಡೋದು ಅನ್ನೋದು ಭಾಳ ಇವತ್ತಿನ ದುಃಖದ ಸಂಗತಿ. ಯಾಕಂದ್ರೆ ಭಾರತ ಸ್ವತಂತ್ರ ನಾವು ತಂದು ಕಾಂಗ್ರೆಸ್ ಎದ್ದಿತ್ತು ಹೇಳ್ತಾರೆ. ಆದರೆ ಬೋಗಸ್ ಓಟ್ ತೆಗೆಯಲಿಕ್ಕೆ ವಿರೋಧ ಮಾಡುವಂಥ ಪಕ್ಷ ನೋಡಿದ್ರೆ ಭಾಳ ಕೆಟ್ಟ ಸರ್. ನಾವು ಆ ಪಕ್ಷದ ಶಾಸಕರದು ಮೊದಲು ನಮ್ಗೆ ಅದಕ್ಕೆ ಭಾಳ ಕೆಟ್ಟ ಅನಿಸ್ತೈತೆ. ಈ ಬೋಗಸ್ ಓಟ್ ತೆಗಿಲಿಕ್ಕೆ ವಿರೋಧ ಮಾಡೋದಪ್ಪ ಬಹುಶಃ ಜಗತ್ತಿನಲ್ಲಿ ಇದೇ ಒಂದೇ ಪಕ್ಷ ಇರ್ಬೋದು. ಜಗತ್ತಿನಲ್ಲಿ, ಭಾರತದಲ್ಲ, ಇಡೀ ಜಗತ್ತಿನಲ್ಲೇ ಬೋಗಸ್ ಮತದಾನ ತೆಗೆದು ವಿರೋಧ ಮಾಡುವಂಥ ಪಕ್ಷ ಯಾವುದಿದ್ರೆ ಕಾಂಗ್ರೆಸ್ ಪಕ್ಷ. ಆ ಪಕ್ಷ ಶಾಸಕನಾಗಿರುವುದು ನಮಗೂ ಇವತ್ತು ದುಃಖ ಆಗ್ತದೆ. ಎಂಥ ಪಕ್ಷ ಇತ್ತು ಅದು, ನಾವು ಶಾಸಕರದಾಗ ಎಂಥ ಹೋರಾಟ ಇತ್ತು, ಎಂಥ ಛಾಯೆ ಇತ್ತು ಅದು. ಅವಾಗ ವಿರೋಧ ಪಾರ್ಟಿ ಮತ್ತು ಆಡಳಿತ ಪಕ್ಷ ಕೂಡಿ ಹೋಗುವಂಥ ಸಂದರ್ಭ ನೋಡಿದ್ರೆ ಅವಾಗ ಖುಷಿ ಆಗ್ತಿತ್ತು. ಆ ವಿರೋಧ ಪಾರ್ಟಿ ವಿರೋಧ ಮಾಡುವಂಥ ಸಮಯ ಮತ್ತು ಇವ್ರ ಪ- ಪಕ್ಷ, ಆಡಳಿತ ಪಕ್ಷ ಸ್ವೀಕಾರ ಮಾಡಿ ಕೆಲಸ ಮಾಡುವಂಥ ಆ ಮನೋಭಾವ ಇವತ್ತಿನ ಸ- ಸಂಗತಿಗಿಲ್ಲ. ರಾಹುಲ್ ಗಾಂಧಿ ಅವರು ಯಾಕೆ ಹಂಗೆ ಮಾಡ್ತಾರೆ ನಂಗೆ ಅರ್ಥ ಇಲ್ಲ. ನಾವು ಅವ್ರನ್ನ ಭಾಳ ಹತ್ರದಿಂದ ನೋಡಿದ್ದೀವಿ, ಸೋನಿಯಾ ಗಾಂಧಿ ಅವ್ರ ಹತ್ರದಿಂದ ನೋಡಿದ್ವಿ, ಖರ್ಗೆ ಅವ್ರನ್ನ ಹತ್ರದಿಂದ ನೋಡಿದ್ದೀವಿ.
ಆದರ್ಶ ಸುರೇಶ್ ಪಾಟೀಲ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೀನಿ.
ಅದ್ರ ದುರ್ದೈವ ಸಂಗತಿ ಯಾಕೆ ಆ ಹೋಟ್ ಚೋರಿ ಬಗ್ಗೆ ಮಾತಾಡ್ತಾ ಅರ್ಥ ಆಗುತ್ತೆ ಇವತ್ತು.
ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ಯಾಕೆ ಬಂದು ಹೋಟ್ ಚೋರ್ ಮಾಡ್ಬೇಕು ಮಾಡಕ್ಕೆ ಹೆಂಗಾರೆ, ಉದಾಹರಣೆಗೆ ನಾವು ಬಿಹಾರ್ ಮತ್ತು ಇಲ್ಲಿ ಬರುವಂತ ಕಲ್ಕತ್ತಾ, ಅಸ್ಸಾಂ ಮತ್ತು ಬಾಂಗ್ಲಾದೇಶಕ್ಕೆ ಹತ್ತಿರದಿಂದ ರಾಜ್ಯಗಳು ಮತ್ತು ನಮ್ಮ ದಕ್ಷಿಣ ಭಾರತ, ಉತ್ತರ ಈ ಈ ಕಡೆ ಭಾಗದ ವೋಟ್ ಪರೀಕ್ಷೆ ಬಹಳ ಡಿಫ್ರೆಂಟ್ ಇರುತ್ತೆ.
ಈ ಕಾರ್ಯಕ್ರಮಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ನಾನು.
ಉದಾಹರಣೆ, ಮೊನ್ನೆ ಬಿಹಾರದಲ್ಲಿ ನಲವತ್ತು ಲಕ್ಷ ವೋಟ್ ಕಡಿಮೆ ಮಾಡಿದ ಮಾಡಿದ ನಂತರ ರಿಸಲ್ಟ್ ನೋಡಿದ್ರಿ ನೀವು. ಯಾಕಪ್ಪ ಅಂದ್ರೆ ಆ ರಿಸಲ್ಟ್ನಲ್ಲಿ ಅಕಸ್ಮಾತ್ ನಲವತ್ತೇಳು ಲಕ್ಷ ವೋಟ್ ಕಡಿಮೆ ಮಾಡದಿದ್ರೆ ಇವತ್ತು ರಿಸಲ್ಟ್ ಉಲ್ಟಾ ಪಲ್ಟಾ ಆಗೋದು. ಅಂದ್ರೆ ಅದರ ಅರ್ಥ ಕಾಂಗ್ರೆಸ್ ಪಕ್ಷ ಮಹಾಗಠಬಂಧನ ಬೋಗಸ್ ಓಟೆ ಆರಿಸ್ಬಿಡ್ತಾ ಒಂದು ಶತಸಿದ್ಧ ಆಗಿದೆ. ಅಂದ್ರೆ ವೋಟ್ ನಾವು ಒಂದು ಕ- ನಿಜವಾದ ಭಾರತೀಯ ಪ್ರಜೆಗೆ ವೋಟ್ ಆಗ ಆಗಾಕ ನಾವು ವಿರೋಧ ಮಾಡುವಂಥ ಪಕ್ಷ, ವಿರೋಧ ಪಕ್ಷ ಇರೋದ ನೋಡಿ ಭಾಳ ಕೆಟ್ಟ ಅನ್ಸುತ್ತೆ. ಅದನ್ನು ನರೇಂದ್ರ ಮೋದಿ ಅವರು ಇದು ಮುಂದುವರಿಸಬೇಕು. ಎಷ್ಟೇ ನಮ್ದು ವಿರೋಧ ನಮ್ಮ ಪಕ್ಷ ಅಪ್ಪ ಬಂದರೂ ಅದು ಎದೆಗುಂದದೆ ಚುನಾವಣೆ ಹೆಂಗೆ ಫ್ರೀ ಹ್ಯಾಂಡ್ ಕೊಟ್ಟರೆ ಮಾಡಿ ಇಡೀ ದೇಶದ ಎಸ್ ಆರ್ ಐ ಮತ್ತು ಮ- ಮತದಾರ ಪರೀಕ್ಷೆ ಭಾಳ ಸಂಪೂರ್ಣ ಆಗಬೇಕು. ಇರೋ ಎಲ್ಲ ಹೋಗಬೇಕು. ಇರೋ ಬೋಗಸ್ ಓಟ್ ಯಾಕಂದ್ರೆ ಹೇಳಿದ ಪ್ರಕಾರ ಪಂಚಾಯತ್ ಎಲೆಕ್ಷನು ಮತ್ತು ನಗರಸಭೆ ಎಲೆಕ್ಷನು ಮತ್ತು M L election, M P election ನೋಡಿದ ಪ್ರಮಾಣ ಓಟ್ ಭಾಳ ಕಡಿಮೆ ಆಕಾವು. ಅದೇ ಒಂದು ಯಾಕಂದ್ರೆ ಇರುವಂಥ ಉದಾಹರಣೆ ಇಲ್ಲಿ ಗೋಕಾಕದ ಮಾಡ್ತಾರೆ, ಗೋಕಾಕ್ ಸಿಟಿಯಾಗ ಇರ್ತಾರೆ, ಅವರೇ ಧಾರವಾಡದಲ್ಲಿ ಇರ್ತಾರೆ, ಬೆಳಗಾಂದಲ್ಲಿ ಇರ್ತಾರೆ. ಅವೆಲ್ಲ ಕಡಿಮೆ ಆಗಿ ನಿಜವಾದ ವೋಟ್ರ್ ವೋಟ್ ಹಾಕಿದ್ರೆ ಅವ್ನ ಪ ಎಲ್ಲ ಆ ಸ್ಥಾನಕ್ಕೆ ಗೌರವ ಬರ್ತೈತೆ, ಒಳ್ಳೇದಾಗ್ತದೆ. ಒಂದು ಚುನಾವಣೆ ಭಾಳ ಮಹತ್ವವಾದ ಶುದ್ಧವಾಗಿ ನಡೀತದೆ ಅನ್ನುವಂಥದ್ದು ಒಳ್ಳೇದಾಗ್ತದೆ. ಮತ್ತು ಮುಂದಿನ ಬರುವಂಥ ಬಂಗಾಳದಾಗ ಸಹಿತ ವೋಟ್ ಎಸ್ ಆರ್ ಐ ಪರೀಕ್ಷೆ ಮಾಡಿದ ನಂತರ ಅಲ್ಲಿಯೂ ಸಹಿತ ವೋಟ್, ಯಾಕಂದ್ರೆ ಅಲ್ಲಿರುವಂಥ ಬಿಹಾರ್ ಮತ್ತು ಬಂಗಾಳ ಮತ್ತು ಅಸ್ಸಾಂ ಕಡೆ ಇರುವಂಥ ಪೂರ್ಣ ಪ್ರಮಾಣದ ಬಾಂಗ್ಲಾದೇಶದವ್ರು ಇರ್ತಾರೆ ಅಲ್ಲಿ. ಇಲ್ಲಿ ನಮ್ಗೆ ಈ ಬ- ಉತ್ತರ ಭಾರತ ಈ ಕಡೆ ಬಂದು ಬಿಹಾರದವ್ರು ಇರ್ತಾರೆ ಅಥವಾ ಉತ್ತರ ಪ್ರದೇಶ ಇರ್ತಾರೆ, ಮುಂಬೈ ಎಲ್ಲ ನಮ್ಮ ನಮ್ಮವ್ರು ಇರ್ತಾರೆ. ಬಟ್ ಆ ಮೂರು ಸಹ ಬಾರ್ಡರ್ ಮೇಲೆ ಇದ್ದಂಥ ರಾಜ್ಯದಲ್ಲಿ ಪೂರ್ವ ಬಂಗಾಳದ ಬಾಂಗ್ಲಾದೇಶ ಇರ್ತಾವು, ಇಲ್ಲೂ ಇರ್ತಾವೆ. ಓಟಾಗಿ ಮಾತ್ರ ಬರ್ತಾವೆ.
ಯಾಕೆ ಇವತ್ತು ಮಮತಾ ಬ್ಯಾನರ್ಜಿ ಅವರು ಇಟ್ಟು ಇತಟ್ಟಿಗೆ ನನಗೆ ಇತ್ತು ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಬೋಗಸ್ ಓಟ್ ಇರೋದ್ರಿಂದ ಬಂಗಾಳದಲ್ಲಿ ಮಮತಾ ಮಮತಾ ಅವರು ಹಿಂದೆ ಕಮ್ಯುನಿಸ್ಟ್, ಯಾಕಂದ್ರೆ ಒಟ್ಟೆ ಕಾಂಗ್ರೆಸ್ ಮೊದಲು ಕಾಂಗ್ರೆಸ್ ಮಾಡ್ತಿತ್ತು, ಆಮೇಲೆ ಕಮ್ಯುನಿಸ್ಟ್ ಮಾಡಿತ್ತು, ಈಗ ಮಮತಾ ಅವರ ಟಿ ಎಂ ಸಿ ಪಾರ್ಟಿ ಮಾಡ್ತೈತಿ. ಯಾಕೆ ಎಸ್ ಆರ್ ಐದಲ್ಲಿ ಕರೆಕ್ಟಾಗಿ ಓಟು, ನಿಜವಾದ ಓಟ್ ಮತದಾನ ಮಾಡಿದ್ರೆ ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಭವಿಷ್ಯ ಇದೆ. ಅದನ್ನ ವಿರೋಧ ಮಾಡೋ ಪಕ್ಷ ಕಾಂಗ್ರೆಸ್ ಪಕ್ಷ. ಎಷ್ಟೇ ವಿರೋಧ ಮಾಡಿದ್ರೆ ಅವ್ರು ನಾಳೆ ಬರೋ ದಿನದಲ್ಲಿ ಅವರು ಹುಚ್ಚಾಕ್ತಾರೆ. ಪದೇ ಪದೇ ಒಂದು ಒಂದ್ಸಲ ವಿರೋಧ ಮಾಡಿ ಭಾಳ ಚಂದ ಕಾಣ್ತೈತಿ, ಎರಡು ಸಲ ಮಾಡಿ ಚಂದ ಕಾಣ್ತೈತಿ, ಮೂರು ಸಲ ಮಾಡಿ ಚಂದ ಕಾಣ್ತೈತಿ. ಪದೇ ಪದೇ ಅದನ್ನೇ ಏನೋ ಬಂದಿರ್ತಾರೆ. ಯಾಕಂದ್ರೆ ನಮ್ಮ ನಾವು ಹೇಳಿ ಬಿಹಾರ್ ಎಲೆಕ್ಷನ್ ಮೊದಲೇ ಇದ್ರು ನಾವು.